ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning, welcome to my channel. ಪ್ರೆಸೆಂಟಾಗಿ ನಾವು ಇವಾಗ ಹುಬ್ಬಳ್ಳಿ ಗೋಕುಲ್ ರೋಡ್ ಬಸ್ ಸ್ಟ್ಯಾಂಡಲ್ಲಿರೋದು. ನೋಡಿ, ಮೊದಲನೇಗೆ ಇಲ್ಲಿ ನಮ್ಮ ಮುಂದೆ ನಿಂತಿರೋ ಗಾಡಿಗಳು ಎರಡು ಗಾಡಿಗಳು ಬಂದ್ಬಿಟ್ಟು, ಒಂದು ಹುಬ್ಬಳ್ಳಿ ಹಾವೇರಿ ನಾನ್ ಸ್ಟಾಪ್ ಗಾಡಿ, ಇಲ್ಲಿ ಪ್ರೆಸೆಂಟಾಗಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಾನ್ ಸ್ಟಾಪ್ ಗಾಡಿ, ಎಲ್ಲಿ ಸ್ಟಾಪ್ ಇಲ್ಲ, ತಡೆ ರಹಿತ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ರಾಣೆಬೆನ್ನೂರು ಸೂಪರ್ ಫಾಸ್ಟ್. ಇದು ನಾನ್ ಸ್ಟಾಪ್ ಗಾಡಿನೇ. ಇದು ಇಲ್ಲಿ ಬಿಟ್ಟರೆ ರಾಣೆಬೆನ್ನೂರು ಹಾವೇರಿಗೆ ಎಲ್ಲಿ ಸ್ಟಾಪ್ ಇಲ್ಲ. ಇದು ಹುಬ್ಬಳ್ಳಿ ಹಾವೇರಿ, ಇದು ಹುಬ್ಬಳ್ಳಿ ರಾಣೆಬೆನ್ನೂರು, ಎರಡು ಹುಬ್ಬಳ್ಳಿ ಡಿಪೋ ಗಾಡಿಯಿಂದ ಆಪ್ರೇಟ್ ಆಗ್ತದೆ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಸುಮಾರು ಗಾಡಿ ಇದಾವೆ ನೋಡಿ. ಇಲ್ಲೊಂದು ನಮ್ಮ ಮುಂದೆ ಒಂದು ಎಕ್ಸಲೆಂಟ್ ಗಾಡಿ ಬರ್ತಾ ಇದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗಾಡಿ. ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಅದನ್ನು ನೋಡುವ. Hubballi Gokul road bus ಸ್ಟ್ಯಾಂಡಲ್ಲಿ ನಾವು ಇವಾಗ ಪ್ರೆಸೆಂಟ್ ಆಗಿರೋದು. ಫಸ್ಟ್ ಒಂದು ಗಾಡಿ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಉಡುಪಿ, ಹುಬ್ಬಳ್ಳಿ ಉಡುಪಿ, ಉಡುಪಿ ಡಿಪೋ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸೋದಲ್ಲ, ಉಡುಪಿ, ಸಾರಿ ಹುಬ್ಬಳ್ಳಿ ಉಡುಪಿ ವಾಯ ಬಂದ್ಬಿಟ್ಟು ಸಿರ್ಸಿ, ಕುಮಟಾ, ಭಟ್ಕಳ್, ಕುಂದಾಪುರ್, ಉಡುಪಿ. ಇವಾಗ ಪ್ರೆಸೆಂಟಾಗಿ ಟೈಮು ಮಾರ್ನಿಂಗ್ ಮುಂಜಾನೆ 7 ಗಂಟೆ ನೋಡಿ ಟೈಮ್. ಈಗ 7 ಗಂಟೆ ಟೈಮಲ್ಲೇ ನಾವು ಲಾಗ್ ಮಾಡ್ತಾ ಇರೋದು. ಮಂಗಳೂರು ಇವಾಗ ಉಡುಪಿ ಡಿಪೋ ಗಾಡಿ, ಉಡುಪಿ ಡಿಪೋಯಿಂದ ಆಪ್ರೇಟ್ ಆಗ್ತಾರೆ ಗಾಡಿ ಹುಬ್ಬಳ್ಳಿ ಉಡುಪಿ. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಕರುನಾಡ ಚಕ್ರವರ್ತಿ ಗಾಡಿ ಬಂದಿದೆ ಜಸ್ಟ್ ಇವಾಗ. ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ, ಎಷ್ಟು ರಶ್ ಇದೆ ಗಾಡಿ, ಜಸ್ಟ್ ಈಗ ಬಂದಿದೆ ಗಾಡಿ ಕರುನಾಡ ಚಕ್ರವರ್ತಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕಾರವಾರ ನೋಡಿ, ಜಸ್ಟ್ ಈ ಕರ್ನಾಟಕ ಚಕ್ರವರ್ತಿ ಗಾಡಿ ಬಂದಿರೋದು. ಹುಬ್ಬಳ್ಳಿ ಕಾರವಾರ ವಾಯ ಬಂದ್ಬಿಟ್ಟು ಕಲಘಟಗಿ, ಯಲ್ಲಾಪುರ್, ಅಂಕೋಲಾ ಗಾಡಿ. ಇದು ಗಾಡಿ ಕಲಘಟಗಿ ಡಿಪೋದಿಂದ ಆಪ್ರೇಟ್ ಆಗ್ತಾರೆ ಗಾಡಿ ಜಸ್ಟ್ ಬಂದಿರೋದು. ಹುಬ್ಬಳ್ಳಿ ಕಾರವಾರ ವಯ ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕಲಘಟಗಿ ಡಿಪೋ ಗಾಡಿ ನೋಡಿ. ಕಾಮಧೇನು ಕಲ್ಪಿಸಿ. ಇಲ್ಲಿ ಡ್ರೈವರ್ಸ್ ಅವ್ರಿದ್ದಾರೆ, ಅವ್ರ ಹತ್ರ ಒಂದ್ಸಲ ಮಾತಾಡೋಣ.
ಹಾಂ,
ಸರ್, ಎಷ್ಟು ಗಂಟೆಗೆ ಬಿಡ್ತು ಗಾಡಿ ಇಲ್ಲಿಂದ?
7:30.
7:30. ಕಾರವಾರ ರೀಚ್
11:45, 12 ಗಂಟೆ ಆಗ್ತದೆ.
12 ಗಂಟೆ.
ಅಷ್ಟೇ ಸರಿ ಇರಲ್ಲ.
ರಿಟರ್ನ್ ಅಲ್ಲಿಂದ 1:45 ಸಾಯಂಕಾಲ.
1:45.
ಒಂದೇ ಟ್ರಿಪ್ ಸರ್. ಹೋಗಿ ನೋಡೋದು.
ಒಂದೇ ಒಂದೇ ಟ್ರಿಪ್. ಇಲ್ಲೇ 6 ಗಂಟೆಗೆ ಬರೋದು.
ಎಷ್ಟು ಕಿಲೋಮೀಟ್ರ್ ಸರ್ ಇಲ್ಲಿಂದ?
180 ಕಿಲೋಮೀಟ್ರ್.
180. ಬಸ್ ಚಾರ್ಜ್ ಎಷ್ಟಿದೆ ಸರ್?
200 ಮಾಡಿ.
200.
ಇಲ್ಲಿಂದ ಅಂಕೋಲ.
ಇವಾಗ ಲೈಟ್ ಚೆನ್ನಾಗಿ ಬರಲ್ಲ ಸರ್, ಅದು ನೈಟ್ ಆದ್ರೆ ಸೂಪರಾಗಿ ಬರ್ತದೆ ನೋಡಿ. ಡ್ರೈವರ್ ಮಾತಾಡ್ಸಿದ್ವಿ. ಈಗ 7:45ಕ್ಕೆ ಬಿಡ್ತಾರೆ, ಅಲ್ಲಿ 11:45ಕ್ಕೆ ಕಾರವಾರ ರೀಚ್ ಆದರೆ ಮತ್ತೆ ಆ ಕಡೆಯಿಂದ 12 ಗಂಟೆಗೆ ಬಿಡುತ್ತಂತೆ ಗಾಡಿ. 12 ಗಂಟೆಗೆ ಬಿಟ್ಟರೆ ಮತ್ತೆ ಸಾಯಂಕಾಲ ಬರೋದು ರೀಚ್ ಗಾಡಿ. ನೋಡಿ, ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ಪಣಜಿ ವಯ ಬಂದ್ಬಿಟ್ಟು ಕಲಘಟಗಿ ಪಣಜಿ ಗಾಡಿ ಇದೆ. ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಹಳವಾರು, ಹುಬ್ಬಳ್ಳಿ, ಧಾರವಾಡ, ಹಳವಾರು, ರಾಮನಗರ, ಪೋಂಡಾ, ಪಣಜಿ, ಕಲಘಟಗಿ ಡಿಪೋ ಗಾಡಿ ಇದು. BS6 ಗಾಡಿ ನೋಡಿ, ಕಲಘಟಗಿ ಡಿಪೋ, ಕಲಘಟಗಿ ಪಣಜಿ ಇಂಟರ್ಸ್ಟೇಟ್ ಗಾಡಿ ನೋಡಿ. ಖಾಲಿ ಇದೆ ಇನ್ನು ಈಗ ಮುಂಜಾನೆ ಬೆಳಗ್ಗೆ ಅಲ್ವಾ, ಇನ್ನೂ ಗಾಡಿಗಳು ಯಾವ ಸ್ಟಾರ್ಟ್ ಆಗಿಲ್ಲ. ಬಂದಷ್ಟು ಗಾಡಿ ಹೋಗಿದ್ದಾವೆ ಒಂದು 7, 7:30, ಆಮೇಲೆ ಒಂದು 9 ಗಂಟೆಗೆಲ್ಲ ಜಾಸ್ತಿ ಗಾಡಿಗಳು ಹುಬ್ಬಳ್ಳಿ ಗೋಕುಲ್ ರೋಡ್. ಇಲ್ಲಿಂದ ಆಲ್ಮೋಸ್ಟ್ ಗಾಡಿ ಹುಬ್ಳಿಗೆ ಬರೋವೆಲ್ಲ ಇಲ್ಲಿ ಈ ಬಸ್ ಸ್ಟ್ಯಾಂಡಿಗೆ ಬಂದೇ ಹೋಗ್ತವೆ. ಸದ್ಯ ಇವಾಗ ಇದು ದೊಡ್ಡ ಬಸ್ ಸ್ಟ್ಯಾಂಡು ಪ್ರೆಸೆಂಟಾಗಿ ಹುಬ್ಬಳ್ಳಿಯಲ್ಲಿ. ಆಮೇಲೆ ಇದಾಗಿಂದ ಹೊಸೂರು ಬಸ್ ಸ್ಟ್ಯಾಂಡ್ ಅಂತ ಒಂದಿದೆ, ಅದು ಒಂದು ಸ್ವಲ್ಪ ಪರವಾಗಿಲ್ಲ. ಇನ್ನು ಹಳೆ ರಾಣಿ ಚೆನ್ನಮ್ಮ ಸರ್ಕಲ್ ಬಸ್ ಸ್ಟ್ಯಾಂಡ್ ಅದು ವರ್ಕ್ ನಡೀತಾ ಇದೆ, ಬಟ್ ಹಂಗಾಗಿ ಅಲ್ಲಿ ಯಾವ ಗಾಡಿ ಹೋಗಲ್ಲ. ಸದ್ಯ ಮೇನಪ್ಪ ಅಂದರೆ ಗೋಕುಲ್ ರೋಡ್ ಬಸ್ ಸ್ಟ್ಯಾಂಡ್ ಒಂದು, ಆಮೇಲೆ ಅದು ಬಿಟ್ಟರೆ ಇನ್ನೊಂದು ಹೊಸೂರು ಬಸ್ ಸ್ಟ್ಯಾಂಡು. ಸದ್ಯ ಮೇನ್ ಎರಡು ಬಸ್ ಸ್ಟ್ಯಾಂಡ್ಗಳು ಇವು ನೋಡಿ. ಇಲ್ಲಿದೆ ಪ್ಲಾಟ್ಫಾರ್ಮ್ 10, ವಿಜಯಪುರ, ಸೊಲ್ಲಾಪುರ, ಬಾಗಲಕೋಟೆ, ಮುದ್ದೇಬಿಹಾಳ, ಇಳಕಲ್, ಜಮಖಂಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಪ್ಲಾಟ್ಫಾರ್ಮ್ 11, ಧಾರವಾಡ, ಗೋಕಾಕ್, ಬೀದರ್ ಹುಬ್ಳಿ ನೋಡಿ. ಜಸ್ಟು ಗಾಡಿ ಮೂವ್ ಆಗ್ತಾಯಿದೆಯಲ್ಲ, ಬೀದರ್ ಹುಬ್ಳಿ, ಹುಬ್ಳಿ ಫಸ್ಟ್ ಡಿಪೋ ಗಾಡಿ. ಬೀದರ್, ಕಲಬುರಗಿ, ಬಿಜಾಪುರ್ ರೂಟಲ್ಲಿ ಬರೋ ಗಾಡಿ ಬೀದರ್ ಹುಬ್ಳಿ ಗಾಡಿ ನೋಡಿ. ಇಲ್ಲಿ ಮುಂದೆ ನಮ್ಮ ಮುಂದೆ ಒಂದಿದೆ ಸ್ಲೀಪರ್ ಕೋಚ್ ಗಾಡಿ, ರಾಯಚೂರು ಹುಬ್ಳಿ, ರಾಯಚೂರು ಥರ್ಡ್ ಡಿಪೋ ಗಾಡಿ ನೋಡಿ ಇದು. Raichur Hubballi via Manvi, Sinnur, Gangavathi, Koppal, Gadag, Hubballi, Raichur third depot. ರಾಯಚೂರೊಂದು ರಾತ್ರಿ 10:30 11 ಗಂಟೆಗೆ ಬಿಡುತ್ತೆ. ಹುಬ್ಳಿ ಬಂದು ಬೆಳಗ್ಗೆ 6 ಗಂಟೆಗೆ ರೀಚ್. ಫ್ರೆಂಡ್ಸ್, ನಮ್ಮ ಮುಂದೆ ನಿಂತಿರೋ ಗಾಡಿ ನೋಡಿ ಇದು ಹುಬ್ಬಳ್ಳಿ ಭಟ್ಕಳ ಗಾಡಿ, ಭಟ್ಕಳ ಡಿಪೋ ಗಾಡಿನ ಆಪ್ರೇಟ್ ಆಗ್ತಾ ಇರೋದು. Hubballi Kumta 1 hour, Sirsi Hubballi via Hubballi Bhatkal. ನೋಡಿ ಇಲ್ಲಿರೋ ಗಾಡಿಗಳು ನಮ್ಮ ಮುಂದೆ ಕಾಣಿಸ್ತದೆ. ಇವೆಲ್ಲ ನೈಟ್ ಆಟ ಗಾಡಿಗಳು, ನೈಟ್ ಆಲ್ಟಿಂಗ್ ಗಾಡಿಗಳು ಮತ್ತು ಇಲ್ಲಿ ಈಗ ಆಲ್ಟಿಂಗ್ ಆಗಿರೋ ಗಾಡಿಗಳು ಎರಡೂ ಇದೆ ನೋಡಿ. ನೈಟ್ ಆಲ್ಟ್ ಆಗಿ ಈಗ ಒಂದು ಟೈಮಿಂಗ್ ಬೆಳಗ್ಗೆ ಒಂದು 8 ಗಂಟೆ 9 ಗಂಟೆ ಹಿಂಗೆ ಹೋಗೋ ಗಾಡಿಗಳೂ ನಿಂತ್ಕೊಂಡಿದೆ. ಮತ್ತು ಆಮೇಲೆ ಈಗ ಬೆಳಗ್ಗೆ ನೈಟೆಲ್ಲ ಬಂದು ಬೆಳಗ್ಗೆ ಬಂದು ಆಲ್ಟಿಂಗ್ ಆಗಿ ಸಂಜೆ ಹೋಗೋ ಗಾಡಿಗಳು ಇಲ್ಲೇ ನಿಂತಿದೆ. ಎರಡು ಗಾಡಿನೂ ಇಲ್ಲೇ ಇದೆ ನೋಡಿ.
ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು Bijapur second depot, Bijapur Hubballi via Navalgund, Nargund, Gaddinakere cross, Bilagi cross, Bijapur second depot ಗಾಡಿ ಆಪ್ರೇಟ್ ಆಗ್ತಾ ಇರೋದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಳುಬಾಗಿಲು ಹುಬ್ಬಳ್ಳಿ, ಮೋಸ್ಟ್ಲಿ ರಿಟರ್ನ್ ಹೋಗುತ್ತೆ. ಹುಬ್ಬಳ್ಳಿ ಟು ಮುಳುಬಾಗಿಲು ಗಾಡಿ ವಯಾ ಬಂದ್ಬಿಟ್ಟು ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು, ಮುಳುಬಾಗಿಲು ಡಿಪೋ ಗಾಡಿ. ಅದ್ರ ಪಕ್ಕದಾಗಿರೋ ಗಾಡಿ ಬಂದು ಧರ್ಮಸ್ಥಳ ನೈಟ್ ಆಟಿಂಗ್ ಗಾಡಿ ನೋಡಿ, ಇದು ನೈಟ್ ಹೋಗುತ್ತೆ ವಾಪಸ್. ಆ ಕಡೆ ಪಕ್ಕದಲ್ಲಿ ಕಾಣಿಸ್ತಿರೋ ಗಾಡಿ ಧರ್ಮಸ್ಥಳ ಗಾಡಿ, ಹುಬ್ಬಳ್ಳಿ ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಇಲ್ಲಿ ಬರ್ತಾ ಇರೋ ಗಾಡಿ ಬಂದು ಬೆಳಗಾವಿ ಬೆಂಗಳೂರು ನೋಡಿ, ಆ ಗಾಡಿ ಹೋಗ್ತಾ ಇರೋದು ಬೆಂಗಳೂರು 5ನೇ ಡಿಪೋ ಗಾಡಿ, ಬೆಳಗಾವಿ ಬೆಂಗಳೂರು ವಯಾ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಶಿರಾ, ತುಮಕೂರು, ಬೆಂಗಳೂರು. ಈಗ ಬಂದಿರೋ ಗಾಡಿ. ಈಗ ಟೈಮಿಂಗ್ ಎಷ್ಟಪ್ಪ ಅಂದರೆ 7:10. ಈಗ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಿರೋ ಗಾಡಿ ಬಂದ್ಬಿಟ್ಟು 7:10ಕ್ಕೆ ಬಂದಿದೆ, ಸಂಜೆ ರೀಚ್ ಆಗುತ್ತೆ ನೋಡಿ. ಇಲ್ಲಿ ಹೋಗ್ತಾ ಇದೆ ಪಣಜಿ ಗಾಡಿ ಹೋಗ್ತಾ ಇದೆ, ರಿಟರ್ನ್ ತೆಗಿತಾ ಇದೆ ಗಾಡಿ, ಪಣಜಿ ಗಾಡಿ, ಕಲಘಟಗಿ ಪಣಜಿ ಗಾಡಿ ರಿಟರ್ನ್ ತೆಗಿತಾರೆ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಕಾಣಿಸೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ರೀಸೆಂಟ್ಲಿ ಬಂದಿದೆ ಗಾಡಿ ಇದು. ರೀಸೆಂಟ್ಲಿ ಅಂದರೆ ಒಂದು ಒನ್ ಮಂತ್ ಆಗಿರ್ಬೇಕು ನೋಡಿ ಈ ಗಾಡಿ ಅಷ್ಟೇ ಬಂದ ಗಾಡಿ, ಹೊಸ ಗಾಡಿ ನೋಡಿ. ಇಲ್ಲಿ ಮುಂದೆ ಬರ್ತಾ ಇರೋದು ಕರೋನಾ ಗಾಡಿ, AC corona ಗಾಡಿ ಬಂದ್ಬಿಟ್ಟು ಪಿಂಪ್ರಿ, ಪುಣೆ, ಬೆಳಗಾವಿ, ಹುಬ್ಬಳ್ಳಿ, ಹುಬ್ಬಳ್ಳಿ ಡಿಪೋ ಗಾಡಿ, ಕರೋನಾ ಗಾಡಿ, AC sleeper, Pune Hubballi ಗಾಡಿ ಬಂತಾರು. ಇದು ಮೋಸ್ಟ್ಲಿ ಡಿಪೋನೇ ಯಾವುದಂತ ಕೊಟ್ಟಿಲ್ಲ, ಬೋರ್ಡನ್ನು ಆಫ್ ಆಗಿದೆ, ಯಾವುದಂತ ಗೊತ್ತಿಲ್ಲ. ಮೋಸ್ಟ್ಲಿ ಮೈಸೂರು ಹುಬ್ಳಿ ಇರಬೇಕು, ಇಲ್ಲ KR ನಗರ ಹುಬ್ಳಿ ಇರಬೇಕು ಗಾಡಿ ಇದು. ಇನ್ನು ಸ್ಟಾರ್ಟ್ ಆಗಿಂದ ಗೊತ್ತಾಗೋದು. ನಮ್ಮ ಮಲಗಿದ್ದಾರೆ ಎಲ್ಲರೂ ನೋಡಿ. ಇಲ್ಲಿರೋ ಗಾಡಿ ಮುಳುಬಾಗಿಲು ಬೆಂಗಳೂರು ಹುಬ್ಳಿ, ಅಲ್ಲೊಂದು ಮುಳುಬಾಗಿಲು ಇದೆ, ಇಲ್ಲಿ ಎರಡು ಗಾಡಿ ಇದೆ ಮುಳುಬಾಗಿಲು ಡಿಪೋ ಗಾಡಿ. ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು, ಮುಳುಬಾಗಿಲು ಡಿಪೋ ಗಾಡಿ. ಇಲ್ಲೊಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ. ಇದು ಬಂದ್ಬಿಟ್ಟು ಪುತ್ತೂರು ಡಿಪೋ ಗಾಡಿ, ಪುತ್ತೂರು ಹುಬ್ಬಳ್ಳಿ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ. ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಕಾಮಧೇನು ಕಲ್ಪವೃಕ್ಷ ಗಾಡಿ, ಹುಬ್ಬಳ್ಳಿ ಕಾರವಾರ ಗಾಡಿ ಮುಂದೆ ಕಾಣಿಸ್ತಾ ಇರೋದು ನೋಡಿ. ಇದು ಬೋರ್ಡ್ ತೆಗೆದಾರೆ, ಆದರೂ ಪುತ್ತೂರು ಡಿಪೋ ಗಾಡಿ ಇದು, ಪುತ್ತೂರು ಹುಬ್ಬಳ್ಳಿ ಗಾಡಿ. ವಯ ಗೊತ್ತಿಲ್ಲ, ಯಾಕಂದ್ರೆ ಬೋರ್ಡ್ ಬೇರೆ ಇಲ್ಲ, ಯಾವ ರೂಟಲ್ಲಿ ಬರ್ತದೆ ಅಂತ ನಮಗೂ ಗೊತ್ತಿಲ್ಲ. ನಾನು ಹುಬ್ಳಿ ಹೊಸ ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು ಹುಬ್ಬಳ್ಳಿಯಲ್ಲಿನ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಳಗಾವಿ ಸಿರ್ಸಿ ಸಾಗರ, ಸಾಗರ ಹೋಗ್ತಾ ಇರೋ ಗಾಡಿ. ವಯ ಬಂದ್ಬಿಟ್ಟು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ, ಸಿದ್ದಾಪುರ, ತಾಳಗುಪ್ಪ, ಸಾಗರ. ಸಾಗರ ಡಿಪೋ ಗಾಡಿ ನೋಡಿ. ಡಿಫ್ರೆಂಟ್ ರೂಟು, ಸಿರ್ಸಿಯಿಂದ ವಾಪಸ್ಸು ಬೇರೆ ರೂಟಲ್ಲಿ ಹೋಗೋದು ಗಾಡಿ. ಸಿದ್ದಾಪುರ, ತಾಳಗುಪ್ಪ, ಸಾಗರ, ಶಿವಮೊಗ್ಗ ವಿಭಾಗ, ಸಾಗರ ಡಿಪೋ ಗಾಡಿ. ಅದರ ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಮೈಸೂರು ಗ್ರಾಮಾಂತರ ಡಿಪೋ ಗಾಡಿ ಇದೆ, ಮೈಸೂರು ಹುಬ್ಬಳ್ಳಿ ಗಾಡಿ. ಅದಿನ್ನೂ ಮೋಸ್ಟ್ಲಿ ಬೋರ್ಡ್ ಮುಂದೆ ಇರಬೇಕು, ಮುಂದೆ ಹೋದರೆ ಬೋರ್ಡ್ ನಮಗೆ ಸಿಗುತ್ತೆ. ಅದ್ರ ಪಕ್ಕದಲ್ಲಿ ಒಂದು ತುಮಕೂರು ಸೆಕೆಂಡ್ ಡಿಪೋ ಗಾಡಿನೇ ಇದೆ, ಟಾಟಾ ಗಾಡಿ, BS6 ಗಾಡಿ, ರೀಸೆಂಟ್ಲಿ ಬಂದಿರೋದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಮಡಿಕೇರಿ ಡಿಪೋ ಗಾಡಿ ನೋಡಿ. ಇದು ತುಮಕೂರು ಸೆಕೆಂಡ್ ಡಿಪೋ ಆದರೆ ಅದು ಮಡಿಕೇರಿ ಡಿಪೋ. ಮಡಿಕೇರಿ, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ ಇದು ಗಾಡಿ. ನೋಡಿ, ಅಲ್ಲಿ ಬರ್ತಾರೆ ಗಾಡಿ ದಾಂಡೇಲಿ ಧರ್ಮಸ್ಥಳ ಗಾಡಿ ನೋಡಿ, ಹೋಗ್ತಾರೆ ಧರ್ಮಸ್ಥಳ ಹೋಗುತ್ತೆ. ಇದು ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ, ಬಾಗಲಕೋಟೆ ಡಿಪೋ ಗಾಡಿ, ಹುಬ್ಬಳ್ಳಿ ಬಾಗಲಕೋಟೆ ಹೋಗ್ತಾರೆ, ಹುಬ್ಬಳ್ಳಿ ಬಾಗಲಕೋಟೆ. ದಾಂಡೇಲಿ ಧರ್ಮಸ್ಥಳ ಗಾಡಿ ಬರ್ತಾರದು. ದಾಂಡೇಲಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ, ಸಿರ್ಸಿ, ಕುಮಟಾ, ಭಟ್ಕಳ್, ಕುಂದಾಪುರ, ಉಡುಪಿ, ಧರ್ಮಸ್ಥಳ, ದಾಂಡೇಲಿ ಡಿಪೋ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಇದೆ ತಲಗಟ್ಟೆ ಡಿಪೋ ಗಾಡಿ, ಮತ್ತೊಂದು ಗಾಡಿ ಹುಬ್ಬಳ್ಳಿ ಸಾಗರ, ಹುಬ್ಬಳ್ಳಿ ಸೊರಬ ಸಾಗರ ವಯಾ ಹುಬ್ಬಳ್ಳಿ, ಶಿಗ್ಗಾಂವ್, ಹಾನಗಲ್, ಆನವಟ್ಟಿ, ಉಳಿನಿ, ಸಾಗರ, ಕಲಘಟಗಿ ಡಿಪೋ ಗಾಡಿ ಇಲ್ಲಿರೋದು. ಅಲ್ಲಿ ಬರ್ತಾ ಇರೋದು ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ, ಜಸ್ಟ್ ಈಗ ಬಂದು ಪಾಯಿಂಟ್ ಆಗ್ತದೆ ಗಾಡಿ, ಹುಬ್ಬಳ್ಳಿ ಬೆಂಗಳೂರು ಗಾಡಿ. ಡೇ ಸರ್ವಿಸು ಹುಬ್ಬಳ್ಳಿ ಬೆಂಗಳೂರು ಗಾಡಿ.